ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಪರಿಚಯ ಮಾಡುತ್ತಿರುವ ಕ್ಷೇತ್ರವು ಶ್ರೀ ರಾಮಾನುಜಾಚಾರ್ಯರ ಪಾದಸ್ಪರ್ಶದಿಂದ ಪಾವನವಾದಂತಹ ಮತ್ತು ಅವರ ತಪೋಶಕ್ತಿಯಿಂದ ಪವಿತ್ರವಾದಂತಹ ಪುಣ್ಯಭೂಮಿ. ಈ ಪರಮ ಪವಿತ್ರ ಕ್ಷೇತ್ರವೇ ನಮ್ಮ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ತೊಂಡನೂರು ಅಥವಾ ಕೆರೆತೊಣ್ಣೂರು. ಕೆರೆತೊಣ್ಣೂರು ಅಥವಾ ತೊಂಡನೂರು ಒಂದು ಪುಟ್ಟ ಗ್ರಾಮವಾದರೂ ಐತಿಹಾಸಿಕವಾಗಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ. ತೊಂಡ ಎಂದರೆ ಭಕ್ತ ಎಂದರ್ಥ, ತೊಂಡನೂರು ಎಂದರೆ ಭಕ್ತನ ಊರು ಎಂದಾಗುತ್ತದೆ. ಈ ಕ್ಷೇತ್ರವು ಅಂದಿನ ಜೈನ ಹೊಯ್ಸಳ ರಾಜನಾದ ಬಿಟ್ಟಿದೇವನ ಆಡಳಿತ ಪ್ರಾಂತ್ಯದಲ್ಲಿರುತ್ತದೆ. ಹನ್ನೊಂದನೇ ಶತಮಾನದಲ್ಲಿ ಆಚಾರ್ಯ ಶ್ರೀ ರಾಮಾನುಜಾಚಾರ್ಯರು ತಮ್ಮ ಶಿಷ್ಯ ನಂಬಿಯ ಆಮಂತ್ರಣದ ಮೂಲಕ ತಮಿಳುನಾಡಿನಿಂದ ಕರ್ನಾಟಕದ ತೊಂಡನೂರು ಕ್ಷೇತ್ರಕ್ಕೆ ಬಂದು ಸುಮಾರು ಹನ್ನೆರಡು ವರ್ಷಗಳ ಕಾಲ ಇದೇ ಸ್ಥಳದಲ್ಲಿ ನೆಲೆಸುತ್ತಾರೆ. ಇಲ್ಲಿನ ದೇವಾಲಯದಲ್ಲಿರುವ ನಾರಾಯಣನ ವಿಗ್ರಹ ಮತ್ತು ವೇಣುಗೋಪಾಲನ ವಿಗ್ರಹವು ಸುಮಾರು ಐದು ಸಾವಿರದ ಐನೂರು ವರ್ಷಗಳ ಹಳೆಯದು ಹಾಗೂ ದ್ವಾಪರ ಯುಗಕ್ಕೆ ಸಂಬಂಧಿಸಿದ್ದೆಂದು ಉಲ್ಲೇಖಿಸಲಾಗುತ್ತದೆ. ನಾರಾಯಣನ ವಿಗ್ರಹವನ್ನು ಸಾಕ್ಷಾತ್ ಇಂದ್ರದೇವನೇ ತನ್ನ ಬ್ರಹ್ಮಹತ್ಯೆ ದೋಷದ ನಿವಾರಣೆಗೆಂದು ಪ್ರತಿಷ್ಠಾಪಿಸಿದನಂತೆ. ವೇಣುಗೋಪಾಲನ ವಿಗ್ರಹವನ್ನು ಪಾಂಡವರ ಧರ್ಮರಾಯನು ಪ್ರತಿಷ್ಠಾಪಿಸಿದನಂತೆ. ಬೆಟ್ಟದ ಮೇಲಿರುವ ಯೋಗ ನರಸಿಂಹ ದೇವಸ್ಥಾನವನ್ನು ಪ್ರಹ್ಲಾದರು ಪ್ರತಿಷ್ಠಾಪಿಸಿದರಂತೆ. ರಾಮಾನುಜಾಚಾರ್ಯರು ಇಂದಿಗೂ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಸುತ್ತ ಸರ್ಪರೂಪದಲ್ಲಿ ಸಂಚರಿಸುತ್ತಿದ್ದಾರೆ ಅಂತ ಇಲ್ಲಿ ಹೇಳುತ್ತಾರೆ. ಸ್ನೇಹಿತರೆ, ನೀವು ಇನ್ನೂ ನಮ್ಮ ಚಾನಲ್ನ ಲೈಕ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ದೇವಸ್ಥಾನಗಳ ಇತಿಹಾಸದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ಇವರ ಹೆಸರು ಬಂದು nambi narayana ಲಕ್ಷ್ಮೀನಾರಾಯಣ ಅಂತ ಎರಡೇ ಹೆಸರಿದೆ. ರಾಮಾನುಜರು ಪ್ರತಿಷ್ಠಾಪನೆ ಮಾಡಿರುವಂಥ ವಿಗ್ರಹ ಇದು. ರಾಮಾನುಜರು ಪ್ರತಿಷ್ಠಾಪನೆ ಮಾಡಿ ಮೊದಲು ಹನ್ನೆರಡು ವರ್ಷಗಳ ಕಾಲ ಇಲ್ಲಿ ಇದ್ದು ಮೊದಲು ಕೈಂಕರ್ಯವನ್ನು ಮಾಡಿದರು. ಇಲ್ಲಿ ಬಂದು ನಾರಾಯಣರಿಗೆ ಮೇಲೆಗೈಯಲ್ಲಿ ಬಂದು ಗದಾಪದ್ಮ ಇಟ್ಕೊಂಡಿದ್ದಾರೆ, ಮುಂದಗಡೆ ಕೈಯಲ್ಲಿ ಬಂದು ಶಂಕುಚಕ್ರನ ಇಟ್ಕೊಂಡಿದ್ದಾರೆ. ಶಂಕುಚಕ್ರನ ಇಲ್ಲಿ ಅದ್ಲು ಬದಲಾಗಿ ಇಟ್ಕೊಂಡಿದ್ದಾರೆ.
ಏನಂತ ಹೇಳಿದ್ರೆ ಎಲ್ಲ ಕಡೆ ವಿಷ್ಣುವಿಗೆ ಶಂಕು ಎಡಭಾಗದಲ್ಲಿ, ಚಕ್ರ ಬಲಭಾಗದಲ್ಲಿ, ಮೇಲೆಗೈಯಲ್ಲಿರುತ್ತೆ, ಕೆಳಗಡೆ ಗದೆ ಇಟ್ಕೊಂಡಿರ್ತಾರೆ. ಆದರೆ ಈ ಜಾಗದಲ್ಲಿ ಮೇಲೆಗೈಯಲ್ಲಿ ಗದಾಪದ್ಮ, ಮುಂದೆಗಡೆ ಕೈಯಲ್ಲಿ ಶಂಕು ಬಂದು ಬಲಗಡೆ ಇದೆ, ಚಕ್ರ ಬಂದು ಎಡಭಾಗದಲ್ಲಿದೆ. ಏನಕ್ಕೆ ಅಂದರೆ ರಾಮಾನುಜರು ಬಂದು ಈ ಜಾಗಕ್ಕೆ ಬಂದಾಗ ಇಲ್ಲಿ ಜೈನ ಸಾಮ್ರಾಜ್ಯ ಇರುತ್ತೆ. ಅಷ್ಟು ಜನ ಜೈನರನ್ನ ಈ ಜಾಗದಲ್ಲಿ ಒಂದು ಶ್ರೀ ವೈಷ್ಣವ ಮತಕ್ಕೆ ಮತಾಂತರ ಮಾಡಿ ಅವ್ರಿಗೆ ಈ ಜಾಗದಲ್ಲಿ ಮುದ್ರಧಾರಣೆ ಅಂತ ಹಾಕಿರ್ತಾರೆ. ಆ ಒಂದು ಮುದ್ರಧಾರಣೆ ಹಾಕೋದಕ್ಕೋಸ್ಕರ ಇದೊಂದು ಅವತಾರ. ಏನಂತ ಹೇಳಿದ್ರೆ ನನಗೆ ನಮಗೆ ಎಡಭಾಗದಲ್ಲಿ ಶಂಕುವನ್ನು ಮುದ್ರಧಾರಣೆ ಮಾಡಬೇಕಂದ್ರೆ ನನ್ನ ಮುಂದೆ ನಿಂತಿರೋರು ಅದನ್ನು ಬಲಭಾಗದಲ್ಲಿ ಇಟ್ಕೋಬೇಕು. ನಮಗೆ ಬಲಭಾಗದಲ್ಲಿ ಚಕ್ರವನ್ನು ಮುದ್ರಧಾರಣೆ ಮಾಡಬೇಕಂದ್ರೆ ನಮ್ಮ ಮುಂದೆ ಇರೋರು ಅದನ್ನು ಎಡಭಾಗದಲ್ಲಿ ಇಟ್ಕೋಬೇಕು. ಇಲ್ಲಿ ಸಾವಿರ ಜನ ಜೈನ ಗುರುಗಳಿಗೆ ರಾಮಾನುಜರು ಮುದ್ರಧಾರಣೆ ಮಾಡಿರ್ತಾರೆ. thondanur nambi ಅನ್ನೋ ಒಬ್ಬ ಭಕ್ತನಿಗೆ ಮಾತ್ರ ಇಲ್ಲಿ ಸ್ವತಃ ನಾರಾಯಣರೇ ಬಂದು ಇಲ್ಲಿ ಮುದ್ರಧಾರಣೆ ಮಾಡಿದ್ರು ಅಂತ ಒಂದು ಪ್ರತೀತಿ ಇದೆ ಇಲ್ಲಿ. ಇದು ಬಂದು ಹತ್ತು ಹನ್ನೊಂದನೇ ಶತಮಾನದಲ್ಲಿ ಕಟ್ಟಿರುವಂಥ ದೇವಸ್ಥಾನ, ಒಂದು ಸಾವಿರ ವರ್ಷ ಹಳೆ ದೇವಸ್ಥಾನ. ಇಲ್ಲಿ ಬಂದು ಬಿಟ್ಟಿದೇವ ಅನ್ನೋ ಜೈನ್ ರಾಜನಿಗೆ ಇಲ್ಲಿ ಹೊಯ್ಸಳರ ವಿಷ್ಣುವರ್ಧನ ಅಂತ ಹೇಳಿ ಹೆಸರು ಬದಲಾವಣೆ ಆಗಿ ಅವ್ರಿಗೆ ಈ ಜಾಗದಲ್ಲಿ ಮುದ್ರಧಾರಣೆ ಕೂಡ ಆಗಿರುತ್ತೆ. ಇಲ್ಲಿ ಬಂದು ಪಂಚ
ಲಕ್ಷ್ಮೀ ವಲ್ಲಭಾರಂಭಾಂ ವಿಕಣೋ ಮುನಿಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಸ್ವತಸ್ಮಾರ್ಥಾದಿಕಂ ಕರ್ಮ ನಿಖಿಲೇನ ಸೂತ್ರಂ ತಸ್ಮೈ ಸಮಸ್ತ ವೇದಾರ್ಥ ವಿದೇ ಶ್ರೀಮದ್ವಿಕನಸೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೋಡಿ, ಈ ಊರ ಹೆಸರು ತೊಂಡನೂರು ಅಂತ. ತೊಂಡನ್ ಅಂದರೆ ತಮಿಳಲ್ಲಿ ದಾಸ ಅಥವಾ ಭಕ್ತ ಅಂತ, ಭಕ್ತ ಇದ್ದಂಥ ಊರು, ಅದಕ್ಕೆ ಈ ಊರಿಗೆ ತೊಂಡನೂರು ಅಂತ ಹೆಸರು. ಇಲ್ಲಿ ಬಿಟ್ಟಿದೇವ ಅನ್ನೋ ಮಹಾರಾಜ ರಾಜ್ಯವಾಳ್ತಾ ಇದ್ದಂಥ ಜಾಗ, ಹೊಯ್ಸಳ ರಾಜ ಬಿಟ್ಟಿದೇವ. ಆ ಕಾಲದಲ್ಲಿ ರಾಮಾನುಜರು ತಮಿಳ್ನಾಡಿನಿಂದ ತೊಂಡನೂರಿಗೆ ಬರ್ತಾರೆ. ಯಾಕಪ್ಪ ಬರ್ತಾರೆ ಅಂದರೆ, ತಮಿಳ್ನಾಡಲ್ಲಿ ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತನ ಪ್ರಚಾರ ಮಾಡ್ತಾರೆ. ಮಾಡಿದ್ರೆ ಅಲ್ಲಿ ಆ ಕಾಲದಲ್ಲಿ ಅಲ್ಲಿದ್ದಂಥ ಕ್ರಿಮಿಕಂಠ ಕುಲೋತ್ತುಂಗ ರಾಜ ಅನ್ನೋ ಚೋಳ ರಾಜ ಅದ್ವೈತಿ. ಇವರು ವಿಶಿಷ್ಟಾದ್ವೈತ ಪ್ರೋತ್ಸಾಹ ಕೊಡಲ್ಲ. ಇವರಿದ್ದರೆ ವಿಶಿಷ್ಟಾದ್ವೈತ ಮುಂದೆ ಬರುತ್ತೆ, ಅದರಿಂದ ಇವ್ರನ್ನ ಇಲ್ಲಿರಬಾರ್ದು, ಇವರ ಕಣ್ಣುಗಳೆಲ್ಲ ತೆಗೆದುಬಿಡಿ ಅಂತ ರಾಜಾಜ್ಞೆ ಮಾಡಿಬಿಡ್ತಾರೆ. ಆವಾಗ ಈ ವಿಚಾರ ರಾಮಾನುಜಾಚಾರ್ಯ ಶಿಷ್ಯರು ಕೂರುತ್ತಾರ್ ಆಳ್ವಾರ್ ಅಂತಿರ್ತಾರೆ, ಅವ್ರಿಗೆ ಗೊತ್ತಾಗ್ಬಿಟ್ಟು ರಾಮಾನುಜರು ಇರುವಾಗ ಅವರ ಬಟ್ಟೆ, ಕಾಷಾಯ ವಸ್ತ್ರ ಮತ್ತು ತ್ರಿದಂಡ ತೊಗೊಂಡು ಬಿಳಿ ಪಂಚೆ ಉಡಿಸಿ ಅವರಿಗೆ ಅಲ್ಲಿಂದ ಕಳಿಸ್ಬಿಡ್ತಾರೆ, ನೀವು ಹೋಗಿ ತಪ್ಪಿಸ್ಕೊಂಡು ಅಂತ. ಆವಾಗ ಅಲ್ಲಿಂದ ಅವರು ರಾಮಾನುಜರು ತಪ್ಪು ತಪ್ಪಿಸ್ಕೊಂಡು ನಮ್ಮ ಕರ್ನಾಟಕಕ್ಕೆ ಬರ್ತಾರೆ. ಯಾವ ಥರ ಬಂದರು, ನಮ್ಮ ಕಾವೇರಿ ನದಿ ತೀರದಲ್ಲೇ ಬಂದರು ಅಂತ. ಬಂದಾಗ ಇಲ್ಲಿ ಬಿಟ್ಟಿದೇವನ ಆಸ್ಥಾನದಲ್ಲಿ ರಾಜಾಶ್ರಯ ಪಡಿಬೋದು ಅಂತ ಈ ಒಬ್ಬರು ಬರ್ತಾರೆ. ಬಂದರೆ ಅವರ ಆಸ್ಥಾನದಲ್ಲಿ thondanur nambi ಇರ್ತಿರ್ತಾರೆ. ಅವ್ರು ರಾಮಾನುಜಾಚಾರ್ಯ ಶಿಷ್ಯರು. ರಾಮಾನುಜಾಚಾರ್ಯ ನೋಡಿದ್ದೆ ರಾಜನಿಗೆ ಹೇಳ್ತಾರೆ, ನಮ್ಮ ಆಚಾರ್ಯರು ಬಂದಿದ್ದಾರೆ, ಗುರುಗಳು ತಮಿಳ್ನಾಡಿಂದ, ನೀವು ಬಂದು ಅವ್ರ ದರ್ಶನ ಮಾಡಿ ಒಳ್ಳೇದಾಗತ್ತೆ ಅಂತ. ಆವಾಗ ತನ್ನ ಮಗಳ ಜೊತೆ ಬಂದು ರಾಮಾನುಜಾಚಾರ್ಯನ ದರ್ಶನ ಮಾಡ್ತಾರೆ. ಮಾಡಿದಾಗ ರಾ ರಾಮಾನುಜಾಚಾರ್ಯ ಕೇಳ್ತಾರೆ, ಹೇಗಿದ್ದೀರಾ, ಏನು ಸಮಾಚಾರ ಅಂತ ರಾಜನಿಗೆ. ರಾಜ ಹೇಳ್ತಾರೆ, ನಾನು ಚೆನ್ನಾಗಿ, ನನಗೇನು ತೊಂದರೆ ಇಲ್ಲ, ಆದರೆ ನನ್ನ ಮಗಳಿಗೆ ಬ್ರಹ್ಮರಾಕ್ಷಸಿ ಅಂತ ಹೇಳಿದ್ರೆ ಏನೇ ಮಾಡಿದ್ರು ಹೋಗಿಲ್ಲ, ಒಂದು ಪರಿಹಾರ ಹೇಳಿ ಅಂತ. ಅವ್ರು ರಾಮಾನುಜಾಚಾರ್ಯ ಹೇಳ್ತಾರೆ, ನೋಡಪ್ಪ ಅಲ್ಲಿ ಸರೋವರ ಇದೆಯಲ್ಲ, ಆ ಸರೋವರದಲ್ಲಿ ಹೋಗಿ ಸ್ನಾನ ಮಾಡು, ಯೋಗಾನರಸಿಂಹಸ್ವಾಮಿ ದರ್ಶನ ಮಾಡು, ಇಲ್ಲಿ ಮೇಲ್ಗಡೆ ಬೆಟ್ಟದ ಮೇಲೆ ಯೋಗಾನರಸಿಂಹ ದೇವಸ್ಥಾನ ಇದೆ, ಅಲ್ಲೋಗಿ ದರ್ಶನ ಮಾಡು, ನೀವು ಒಳ್ಳೇದಾಗತ್ತೆ ಅಂತ. ಆವಾಗ ರಾಜ ತನ್ನ ಮಗಳ ಜೊತೆ ಯೋಗಾನರಸಿಂಹ ಸನ್ನಿಧಿಗೆ ಬರ್ತಾರೆ. ಯಾವತ್ತು ಬರ್ತಾರಂತ ರಾಜ ಬಂದಾಗ ಆ ಕಾಲದಲ್ಲಿ ಅಲ್ಲಿದ್ದಂಥ ಅರ್ಚಕರು ಕೇಳ್ತಾರಂತೆ, ಏನು ಸಮಾಚಾರ ಬಂದಂತ. ಈ ಥರ ನನ್ನ ಮಗಳಿಗೆ ಬ್ರಹ್ಮರಾಕ್ಷಸಿ ಹಿಡಿದಿದೆ, ಯಾರೋ ಸನ್ಯಾಸಿ ಬಂದೆ ಅವ್ರು ಹೇಳಿದ್ದಾರೆ, ದರ್ಶನಕ್ಕೆ ಬನ್ನಿ ಅಂತ. ಆವಾಗ ಅವರಿಗೆ ಪೂಜೆ ಮಾಡಿಕೊಟ್ಟಿದ್ದೆ, ಕೂರಿಸಿದ್ದೆ, ತೀರ್ಥ ಹಾಕಿದ್ದೆ. ಅಲ್ಲಿ ನರಸಿಂಹ ದಂಡ ಅಂತಿದೆ, ಆ ದಂಡದಿಂದ ಮಂತ್ರ ಹಾಕಿದಾಗ ಬ್ರಹ್ಮರಾಕ್ಷಸಿ ವಿಮೋಚನೆ ಆಗ್ಬಿಡ್ತಂತೆ. ಅವ್ರ ರಾಜನಿಗೆ ತುಂಬ ಸಂತೋಷವಾಗುತ್ತಂತೆ. ನೋಡು, ಇಷ್ಟು ವರ್ಷ ನಾನು ಇಲ್ಲಿದ್ದೀನಿ, ನನಗೆ ಗೊತ್ತಿಲ್ಲ, ಮೂರನೇವರಿಂದ ಒಳ್ಳೇದಾಯ್ತಲ್ಲ ಅಂತ ಹೋಗಿ ರಾಮಾನುಜ ಹತ್ರ ಕೇಳ್ತಾರಂತೆ, ನಿಮ್ಮಿಂದ ನನಗೆ ಒಳ್ಳೇದಾಗಿದೆ, ನಿಮ್ಗೇನು ಬೇಕು ಕೇಳಿ ನಾ ಕೊಡ್ತೀನಿ ಅಂತ. ಅವ್ರು ರಾಮಾನುಜ ಕೇಳ್ತಾರೆ, ನನಗೇನು ಬೇಡಪ್ಪ, ನಾ ಸನ್ಯಾಸಿ, ನಾ ಎಲ್ಲವನ್ನು ಬಿಟ್ಟು ಬಂದಿರೋನು, ನಾ ಬಂದಿರೋ ಉದ್ದೇಶ ವಿಶಿಷ್ಟಾದ್ವೈತ ಅಂತ ಪ್ರಚಾರಕ್ಕೆ ಬಂದಿದ್ದೀನಿ, ನೀನು ನನ್ನ ಮತನ ಸ್ವೀಕಾರ ಮಾಡು ಅಂತ ಹೇಳ್ತಾರೆ. ಆವಾಗ ಬಿಟ್ಟಿದೆ ಮಹಾರಾಜ ಜೈನ ಮತವನ್ನು ಬಿಟ್ಟು ವೈಷ್ಣವ ಮತವನ್ನು ಸ್ವೀಕಾರ ಮಾಡ್ತಾರೆ. ಅದೇ ನರಸಿಂಹಸ್ವಾಮಿ ಸನ್ನಿಧಿಯಲ್ಲಿ ಅವನಿಗೆ ವಿಷ್ಣುವರ್ಧನ ಅಂತ ನಾಮಕರಣ ಆಗುತ್ತೆ. ಹೊಯ್ಸಳ ರಾಜ ವಿಷ್ಣುವರ್ಧನ ಕೇಳಿದ್ರಲ್ಲ, ಶಾಂತಲಾ ವಿಷ್ಣುವರ್ಧನ, ಅವರ ಉಪರಾಜಧಾನಿ ತೊಂಡನೂರು. ಆವಾಗ ಈ ಊರಲ್ಲಿ ಒಂದು ಸಾವಿರ ಜನ ಜೈನ ಪಂಡಿತರಿರ್ತಾರಂತೆ ಅವರ ಆಸ್ಥಾನದಲ್ಲಿ. ಅವರೆಲ್ಲ ರಾಜನಿಗೆ ಮೇಲೆ ಗಲಾಟೆ ಮಾಡ್ತಾರೆ, ನೀ ಯಾರೋ ಸನ್ಯಾಸಿ ತಮಿಳ್ನಾಡಿಂದ ಬಂದರೆ ಅವ್ರು ಹೇಳ್ದಂಗೆ ನೀನು ಮತದಿಂದ ಮತ ಸೇರಿಬಿಟ್ಟಿದೆಯಲ್ಲ, ಅವ್ರ ಹತ್ರ ಪ್ರಭಾವ ಏನು ಕಂಡಿದ್ಯಾ ಅಂತ. ಅವ್ರು ರಾಮಾನುಜ ಅಂದರೆ ಸಾಮಾನ್ಯವರಲ್ಲಪ್ಪ, ರಾಮನ ತಮ್ಮ ಲಕ್ಷ್ಮಣ ಇದ್ದಂಗೆ ಆದಿಶೇಷ ಸ್ವರೂಪಿ ಅಂತ ಹೇಳಿದ್ರೆ ಅವ್ರು ಯಾರೂ ನಂಬೋದಿಲ್ಲ. ಇಲ್ಲಪ್ಪ, ಆದಿಶೇಷ ಕೃತಯುಗದಲ್ಲಿ ಪ್ರಹ್ಲಾದ ಜನಿಸಿದ್ರು, ತ್ರೇತಾಯುಗದಲ್ಲಿ ಲಕ್ಷ್ಮಣ ಅವತಾರ ಎತ್ತಿದ್ರು, ದ್ವಾಪರ ಯುಗದಲ್ಲಿ ಬಲರಾಮರ ಅವತಾರ ಎತ್ತಿದ್ರು, ಈ ಕಲಿಯುಗದಲ್ಲಿ ರಾಮಾನುಜ ಆಗಿದ್ದಾರೆ. ವಿಷ್ಣು ಯಾವ್ಯಾವ ಅವತಾರ ಯುಗ ಯುಗದಲ್ಲಿ ಬಂದರೆ ಅವ್ರ ಜೊತೆಯಲ್ಲಿ ಬಂದಿದ್ದಾರೆ, ಅದರಿಂದ ಇವರೇ ಆದಿಶೇಷ ಅಂತ. ಆದರೆ ಅವ್ರು ಯಾರೂ ನಂಬೋದಿಲ್ಲ. ನೀನು ರಾಮಾನುಜನ ಆದಿಶೇಷ ಅಂತ ಹೇಳ್ತೀರಲ್ಲ, ಆದಿಶೇಷ ಆದ ಪಕ್ಷದಲ್ಲಿ ನಾವು ಒಂದು ಸಾವಿರ ಜನ ಇದ್ದೀವಿ ಪಂಡಿತರುಗಳು. ನಾವು ಪ್ರಶ್ನೆಯನ್ನು ಕೇಳಿದ್ರೆ ರಾಮಾನುಜರು ಒಂದು ಸಾವಿರ ಜನಕ್ಕೂ ಏಕಕಾಲದಲ್ಲಿ ಉತ್ತರ ಕೊಟ್ಟು ನಮ್ಮನ್ನೆಲ್ಲ ಜಯಿಸಿದ್ರೆ ನಾವೆಲ್ಲ ವೈಷ್ಣವ ಮತ ಸ್ವೀಕಾರ ಮಾಡ್ತೀವಿ, ಇಲ್ಲ ಅಂದರೆ ನೀನು ವಾಪಸ್ಸು ಜೈನ ಮತಕ್ಕೆ ಬರಬೇಕಾಗತ್ತೆ ಅಂತ ಗಲಾಟೆ ಮಾಡ್ತಾರೆ. ಅವ್ರು ರಾಜನಿಗೆ ಹೆದರಿಕೆ ಆಗುತ್ತೆ, ಏನಪ್ಪ ಮಾಡೋದು ಅಂತ ಬಂದು ರಾಮಾನುಜಾಚಾರ್ಯ ಹತ್ರ ಕೇಳ್ತಾರಂತೆ, ಈ ಥರ ಹೇಳ್ತಾ ಇದ್ದಾರೆ, ಏನು ಮಾಡೋದು ಇದಕ್ಕೆ ಸಮಾಜ. ಆವಾಗ ರಾಮಾನುಜಾಚಾರ್ಯ ಹೇಳ್ತಾರೆ, ನೀವು ಒಳ್ಳೇದು ಮಾಡಿದ್ದೆ ಯಾರು? ನರಸಿಂಹಸ್ವಾಮಿ. ದೇವರಿದ ನಡೀರಿ, ವಾದ ನಡೀಲಿ ಅಂತ. ಆ ನರಸಿಂಹಸ್ವಾಮಿ ಸನ್ನಿಧಿಯಲ್ಲಿ ತೆರೆ ಹಾಕಿ ಸುತ್ತ ಒಳಗಡೆ ಕೂತಿದ್ದಾರೆ ರಾಮಾನುಜರು. ದೇವರನ್ನ ಪ್ರಾರ್ಥನೆ ಮಾಡ್ತಾರೆ. ಅವರು ನರಸಿಂಹ ಉಪಾಸಕರಾಗಿದ್ದರಿಂದ ನರಸಿಂಹನ ಪ್ರಾರ್ಥನೆ ಮಾಡ್ತಾರೆ. ಆ ದೇವಾಲಯ ಸುತ್ತ ಒಂದು ಸಾವಿರ ಜನ ನಿಂತು ಪ್ರಶ್ನೆಯನ್ನು ಕೇಳಿದ್ರೆ ಏಕಕಾಲದಲ್ಲಿ ಒಂದು ಸಾವಿರ ಜನಕ್ಕೂ ಉತ್ತರ ಬರ್ತಂತೆ. ಅವಾಗ ಎಲ್ಲರಿಗೂ ಹೆದರಿಕೆಯಾಗಿ ತೆರೆ ತೆಗೆಯೋದಕ್ಕೆ ಹೆದರಿಕೆ, ಸಡಲ ಮಾಡಿ ನೋಡಿದ್ರಂತೆ, ಸಂದು ಮಾಡಿ ನೋಡಿದ್ರಂತೆ. ನೋಡಿದ್ರೆ ತೆರೆಯ ಸಂದಿನಲ್ಲಿ ರಾಮಾನುಜರ ಹಿಂಭಾಗದಲ್ಲಿ ಒಂದು ಸಾವಿರ ಹೆಡೆ ಅಂತ ಸರ್ಪ ಆಯ್ತಂತೆ, ಆದಿಶೇಷ ಆಯ್ತಂತೆ. ಇದನ್ನು ನೋಡಿದ ತಕ್ಷಣ ಕೆಲವರಿಗೆ ಮತಿಭ್ರಮಣೆ ಆಯಿತು ಅಂತ, ಕೆಲವರಿಗೆ ಆ ವಿಷಜ್ವಾಲೆಗೆ ಸತ್ತೋಗ್ಬಿಡ್ತಾರೆ, ಮಿಕ್ಕಿದವರೆಲ್ಲ ಶರಣಾಗತಿ ಆಗ್ತಾರೆ. ಆದಮೇಲೆ ಈ ಊರಲ್ಲಿ ಹನ್ನೆರಡು ವರ್ಷ ಕಾಲ ರಾಮಾನುಜರು ಇರ್ತಾರೆ. ಇದ್ದಾಗ ಏನು ಕೆಲಸ ಮಾಡ್ತಾರೆ? ಮೊದಲು ಇಲ್ಲಿರೋ ಮೂರು ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡ್ತಾರೆ. ಅಲ್ಲಿ ಕೃತಯುಗದಲ್ಲಿ ಪ್ರಹ್ಲಾದ ಪ್ರತಿಷ್ಠೆ ಮಾಡಿದಂಥ ಯೋಗ ನರಸಿಂಹಸ್ವಾಮಿ ಸನ್ನಿಧಿ, ಇಲ್ಲಿ ಕೃಷ್ಣ ಬಂದು ದ್ವಾಪರಯುಗದಲ್ಲಿ ಧರ್ಮರಾಯರು ಪ್ರತಿಷ್ಠೆ ಮಾಡಿರೋದು ಪಾರ್ಥಸಾರಥಿ ಅಂತ. ಪಾರ್ಥನಿಗೆ ಸಾರಥಿಯಾಗಿ ಇಲ್ಲಿಂದ ಕುರುಕ್ಷೇತ್ರಕ್ಕೆ ಹೋಗಿದ್ದಾರೆ. ಭಗವದ್ಗೀತೆ ಉಪದೇಶ ಮಾಡೋದಕ್ಕೆ ಅವತಾರ ಎತ್ತಿರಂಥ ಜಾಗ ಅಂತ.
ಇದು ಐದು ಸಾವಿರದ ಐನೂರು ವರ್ಷದ ಹಿಂದಿನ ದೇವಸ್ಥಾನ. ಮತ್ತು ಹಿಂದ್ಗಡೆ ನಾರಾಯಣ ಸ್ವಾಮಿ ದೇವಸ್ಥಾನ ಇದೆ, ಅದು ಬಂದು ಲಕ್ಷ್ಮೀನಾರಾಯಣ ಅಂತ, ಅದು ದೇವೇಂದ್ರ ಪ್ರತಿಷ್ಠೆ ಮಾಡಿರೋದು ಅಂತ. ಈ ಥರ ಈ ಮೂರು ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡ್ತಾರೆ ರಾಮಾನುಜರು. ಆಮೇಲೆ ಈ ಊರನ್ನ ಕೆರೆ ಕಟ್ತಾರೆ. ಮೊದಲು ಕೆರೆ ಇರಲಿಲ್ಲ, ಕೆರೆಗೆ ಪಂಚ ಅಪ್ಸರ ತಟಾಕ ಅಂತ ಹೆಸರು. ಪಂಚ ಅಪ್ಸರ ಸ್ತ್ರೀಯರು ಗೋಪಾಲಕೃಷ್ಣ ಸ್ವಾಮಿ ಜೊತೆಲಿ ಜಲಕ್ರೀಡೆ ಆಡ್ತಾ ಇದ್ದಂಥ ಜಾಗ ತಟಾಕ ಅಂದರೆ ಸರೋವರವಾಗಿತ್ತು. ನೀರು ವೇಸ್ಟ್ ಆಗುತ್ತಿಲ್ಲ ಅಂತ ರಾಮಾನುಜರು ಯೋಚನೆ ಮಾಡಿದ್ದೆ. ಎರಡು ಬೆಟ್ಟಗಳ ಮಧ್ಯದಲ್ಲಿ ಕಟ್ಟೆ ಕಟ್ಟಿ ಕೆರೆ ನಿರ್ಮಾಣ ಮಾಡಿ ಅದಕ್ಕೆ ಮಂಗಳಾಶಾಸನ ಮಾಡ್ತಾರೆ. ಅಲ್ಲಿಂದ ಇಲ್ಲಿಂದ ಅವರು ಮೇಲ್ಕೋಟೆಗೆ ಹೋಗಿ ಚಲುವನಾರಾಯಣ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾರೆ. ಹಾಗೆ ಗದಗಿನ ವೀರನಾರಾಯಣ, ತಲಕಾಡಿನ ಕೀರ್ತಿನಾರಾಯಣ, ಗುಂಡ್ಲಪೇಟೆ ವಿಜಯನಾರಾಯಣ ಅಂತ ಪಂಚನಾರಾಯಣ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ತೊಂಡನೂರಿಗೆ ಬರ್ತಾರೆ. ಇದೆಲ್ಲ ಕೆಲಸ ನಡಿಬೇಕಾದ್ರೆ ರಾಮಾನುಜರಿಗೆ ನರಸಿಂಹಸ್ವಾಮಿ ಅನುಗ್ರಹ. ಅದರಿಂದ ಮೊದಲು ರಾಮಾನುಜರು ನರಸಿಂಹರಿಗೆ ಬಿಳಿ ಪಂಚೆ ಕೊಟ್ಟು, ಟೆನ್ ಬೈ ಸಿಕ್ಸ್ ಪಂಚೆ ಕೊಟ್ಟು ಅವರು ಇಲ್ಲಿ ಪುನರ್ ಸನ್ಯಾಸತ್ವ ಸ್ವೀಕಾರ ಮಾಡಿದ್ರು. ಬರುವಾಗ ಬಿಳಿ ಪಂಚೆ ಬಂದಿದ್ದರು. ಈ ಊರಲ್ಲಿ ಕಾಷಾಯ ವಸ್ತ್ರ ಉಟ್ಕೊಂಡ್ರು ಅಂತ ಪ್ರತೀತಿ ಇದೆ. ಈ ಥರ ಕಾಷಾಯ ವಸ್ತ್ರ ಉಟ್ಕೊಂಡ್ರು. ಅದರಿಂದ ನರಸಿಂಹಸ್ವಾಮಿ ದೇವಾಲಯದಲ್ಲಿ ನೀವು ಏನೇ ಪ್ರಾರ್ಥನೆ ಮಾಡಿದ್ರು ನೂರೈವತ್ತು ದಿವಸದೊಳಗಡೆ ಸಿದ್ಧಿಯಾಗುತ್ತೆ. ಸಿದ್ಧಿ ಆದ ಮೇಲೆ ಬಂದು ನರಸಿಂಹರಿಗೆ ಬಿಳಿ ಪಂಚೆ, ರಾಮಾನುಜರಿಗೆ ಕಾವಿ ಪಂಚೆ ಧರಿಸೋದು ತುಂಬ ವಿಶೇಷ. ಇಲ್ಲಿಂದ ರಾಮಾನುಜರು ತಮಿಳುನಾಡಿಗೆ ಹೊರಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಅವರ ಶಿಷ್ಯರೆಲ್ಲ ಶ್ರೀರಂಗಂನಿಂದ ಬಂದ್ಬಿಡ್ತಾರೆ ಇವ್ರು ಕರ್ಕೊಂಡು ಹೋಗೋಕ್ಕೆ. ಆದರೆ ಇಲ್ಲಿ ರಾಜ ಬಿಡೋದಿಲ್ಲ. ಇಲ್ಲಿದ್ದ ಒಂದು ಸಾವಿರ ಜನ ಶ್ರೀ ವೈಷ್ಣವ ಇವ್ರ ಜೊತೆ ನಾವು ಬರ್ತೀವಿ ಅಂತ ಹೊರಟ್ಬಿಡ್ತಾರೆ. ಆವಾಗ ರಾಮಾನುಜಾಚಾರ್ಯ ಹೇಳ್ತಾರೆ, ನೀವೆಲ್ಲ ಇಲ್ಲೇ ಇದ್ದು ಮತಪ್ರಚಾರ ಮಾಡಿ, ನನ್ನ ಶಕ್ತಿನ ಇಲ್ಲೇ ಬಿಟ್ಟು ಹೋಗ್ತೀನಿ ಅಂತೇಳಿ ಅವರೇ ಸ್ವಯಂ ಕೂತು ಅಲ್ಲಿ ಆದಿಶೇಷ ರೂಪದಲ್ಲಿರೋಂಥ ಗಾರೆಯಿಂದ ಮಾಡಿರೋಂಥ ರಾಮಾನುಜಾಚಾರ್ಯ ವಿಗ್ರಹವನ್ನು ಮಾಡಿಸ್ತಾರೆ. ಆದರೆ ಅವ್ರು ಯಾರೂ ಒಪ್ಪೋದಿಲ್ಲ. ನೀವು ಬರೀ ಬೊಂಬೆ ಮಾಡಿರ್ತಾ ಇದ್ದೀರಾ, ಇದರಿಂದ ನೀವು ನಮಗೆ ಮನಸ್ಸಿಗೆ ಇದಾಗುತ್ತೆ, ಅದರಿಂದ ನೀವು ಇಲ್ಲೇ ಇರಬೇಕು ಅಂತ ಕೇಳ್ತಾರೆ. ಆವಾಗ ಇಲ್ಲ, ನಾವು ಹೋಗಲೇಬೇಕು, ಏನು ಮಾಡೋದು ಅಂತ ಅಲ್ಲಿದ್ದಂಥ ಅರ್ಚಕರನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ನಿಮ್ಮಲ್ಲಿರೋಂಥ ಒಂದು ಅನುಭಾಗ ಪ್ರತಿಷ್ಠೆ ತೆಗೆದು ಪ್ರತಿಷ್ಠೆ ಮಾಡಿಸ್ಕೊಳ್ಳಿ, ಆವಾಗ ನೀವು ಇಲ್ಲಿದ್ದಂಗೆ ಆಗುತ್ತೆ ಅಂತ. ಅದೇ ಪ್ರಕಾರವಾಗಿ ವೈಖಾನಸಾಗಮ ಶಾಸ್ತ್ರ ಪ್ರಕಾರವಾಗಿ ಅವರಲ್ಲಿರುವಂಥ ಒಂದು ಅನುಭಾಗ ತೆಗೆದು ಪ್ರತಿಷ್ಠೆ ಮಾಡಿಸ್ಕೊಳ್ಳಿ. ಅದರಿಂದ ರಾಮಾನುಜರು ಆ ಸನ್ನಿಧಿಲಿ ಸೂಕ್ಷ್ಮ ರೂಪ ಅಂತ ಕಣ್ಣು ಕಾಣಿಸಲ್ಲ, ಆದರೆ ಈಗಲೂ ಕೂಡ ಅಲ್ಲೇ ಇದ್ದಾರೆ. ಈಗಲೂ ಕೂಡ ಸಂಜೆ ನಾಲ್ಕೂವರೆ ಮೇಲೆ ಬೆಳಗ್ಗೆ ಹತ್ತು ಗಂಟೆ ತನಕ ಅಲ್ಲಿ ಸರ್ಪರೂಪದಲ್ಲಿ ಸಂಚಾರದಲ್ಲಿರ್ತಾರೆ. ಅದೇ ಈಗಲೂ ಕೂಡ ಕೆರೆ ತೊಣ್ಣೂರಲ್ಲೇ, ಹಾಂ, ಇದೇ ಊರಲ್ಲೇ ನರಸಿಂಹಸ್ವಾಮಿ ಸನ್ನಿಧಿ ಇದೆ.
ಅಂದರೆ ಇದು ಕೆರೆ ತೊಣ್ಣೂರಲ್ಲ ಅಲ್ಲ ಮೇಲ್ಕೋಟೆ? ಕೆರೆ ತೊಣ್ಣೂರಲ್ಲಿ.
ಆ ಸನ್ನಿಧಿಯಲ್ಲಿ ಈಗಲೂ ಕೂಡ ರಾಮಾನುಜರು ಸರ್ಪರೂಪದಲ್ಲಿದ್ದಾರೆ, ಆದಿಶೇಷ ರೂಪದಲ್ಲಿದ್ದಾರೆ. ಈಗಲೂ ಅದೇ ರೂಪದಲ್ಲಿ ಸಂಚಾರದಲ್ಲಿದ್ದಾರೆ. ಈಗಲೂ ನಾಲ್ಕೂವರೆ ಮೇಲೆ ಬೆಳಗ್ಗೆ ಹತ್ತು ಗಂಟೆ ತನಕ ಸ್ವಾಮಿ ಅಲ್ಲಿ ಸರ್ಪ ಇರುತ್ತೆ. ಅದರಿಂದ ನಾಲ್ಕೂವರೆ ಮೇಲೆ ತೆಗೆಯಲ್ಲ ದೇವಸ್ಥಾನ. ಇಲ್ಲಿಂದ ರಾಮಾನುಜರು ತಮಿಳುನಾಡಿಗೆ ಹೊರಟೋಗ್ಬಿಡ್ತಾರೆ. ಅವ್ರು ಬದುಕಿರೋವಾಗಲೇ ಅವ್ರ ವಿಗ್ರಹ ನಾಲ್ಕೇ ಕಡೆ ಅವರೇ ಮಾಡಿಸಿದ್ರು ಸ್ವಯಂ. ಮೊದಲನೇ ನಮ್ಮ ತೊಂಡನೂರು, ಎರಡನೇದು ಮೇಲ್ಕೋಟೆ, ಮೂರನೇದು ಶ್ರೀರಂಗಂ, ನಾಲ್ಕನೇದು ಶ್ರೀ ಪೆರಂಬದೂರು ಅಂತ. ಶ್ರೀ ಪೆರಂಬದೂರಲ್ಲಿ ಅವರ ಆತ್ಮ ಇದೆ ಅಂತ, ಅದರಿಂದ ಅಲ್ಲಿ ಸ್ಥೂಲ ರೂಪ ಅಂತಾರೆ. ಶ್ರೀರಂಗಂಲಿ ಅವರ ಶರೀರ ರೂಪದಲ್ಲಿ ದರ್ಶನ ಕೊಡ್ತಾರೆ. ಮೇಲ್ಕೋಟೆಯಲ್ಲಿ ಅಭಿಮಾನದಲ್ಲಿ ಇದ್ದಾರೆ. ನಮ್ಮ ತೊಂಡನೂರಲ್ಲಿ ಸೂಕ್ಷ್ಮ ರೂಪದಲ್ಲಿ ಸರ್ಪರೂಪದಲ್ಲಿದ್ದಾರೆ. ಈ ನಾಲ್ಕು ಕಡೆ ತುಂಬ ವಿಶೇಷ. ನೀವೆಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಇಷ್ಟಾರ್ಥಗಳ ಸಿದ್ಧಿಯಾಗಲಿ. ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.